Hello hello hello, stop. ಯಾಕೆ ಹಂಗೆ ಸ್ಕ್ರೋಲ್ ಮಾಡ್ತೀರಾ? ನಮ್ಮ ಯೂಟ್ಯೂಬ್ ವಿಡಿಯೋನು ಒಂದು ಸತಿ ವಿಸಿಟ್ ಮಾಡಿ ನೋಡ್ಬೋದಲ್ಲ. ನಾನು ಇವತ್ತು ನಮ್ಮ ಚಾನಲಲ್ಲಿ ಮನೆ ದೇವರ ದರ್ಶನ ವಿಡಿಯೋ ಮಾಡ್ತಾ ಇದ್ದೀನಿ. ಶನಿವಾರ ಆಗಿರೋದ್ರಿಂದ ಯಾರ್ಯಾರಿಗೆ ವಿಷ್ಣು ದೇವರ ಭಕ್ತರಿರ್ತೀರೋ ದಯವಿಟ್ಟು ಲೈಕ್ ಮಾಡಿ. ನಮಸ್ತೆ, welcome back to Geetha Arun YouTube channel. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವಿವತ್ತು ಮಾಗಡಿ ಹತ್ರ ಲೊಕೇಟ್ ಆಗಿರೋ ಶ್ರೀಪತಿ ಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಕಲ್ಯಾಣ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಲೇ ಪ್ರಸಿದ್ಧಿ. ಆನ್ the way Gudur ಕಡೆಯಿಂದ ಹೋಗ್ತಾ ಇದ್ದು ಬೇವಿನ ಮರದ ಮಾರಮ್ಮ ಅಂತಲೇ ಪ್ರಸಿದ್ಧಿಯಾಗಿದೆ. ತುಂಬ ಫೇಮಸ್ಸು. ಎನಿ ಟೈಮ್ ಪೂಜೆ ನಡೀತಿರುತ್ತೆ ಇಲ್ಲಿ. ಎಷ್ಟು ನೀಟಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಅಲಂಕಾರದಲ್ಲಿ ಒಂದೊಂದು ದಿವಸ ರೆಡಿ ಮಾಡ್ತಾರೆ. ಇದು ಶುಕ್ರವಾರದಿಂದ ಮಾತ್ರ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ದೇವಿಗೆ. ಅದ್ರದ್ದು ವಿಡಿಯೋ ಇನ್ನೊಂದು ಸರ್ತಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಅದ್ರ ಇತಿಹಾಸ ಬಗ್ಗೆ ಎಲ್ಲ ಕ್ಲೀನಾಗಿ ತಿಳ್ಕೊಂಡು. ಸೊ ನಾವು ಅಂದ ಹೋಗ್ತಾ ಕುಣಿಗಲ್ ಹತ್ರ ಸ್ಟಾಪ್ ಮಾಡಿದ್ವಿ. ಅಲ್ಲೆಲ್ಲ ಮಾರ್ಕೆಟ್ ಇಲ್ಲ. ಶ್ರೀಪತಿ ಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ಹತ್ರ ಅಲ್ಲಿ ಯಾರು ಅಂದರೆ ಬುಧವಾರ ಆಗಿತ್ತು ನಾವು ಹೋದಾಗ, ಹಂಗಾಗಿ ಯಾವುದೇ ಮಾರ್ಕೆಟ್ ಇರಲ್ಲ. ಮಾಮೂಲಿ ದಿವಸನೂ ಅಲ್ಲೇನು ಇಟ್ಕೊಂಡಿರಲ್ಲ, ಇಲ್ಲಿಂದನೇ ತೊಗೊಂಡೋಗ್ಬೇಕು ನಾವು ಶ್ರೀಪತಿಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ. ಸೊ ಹಂಗಾಗಿ ಎಲ್ಲ ಇಲ್ಲೇ ಹಾರ ಮತ್ತು ತೆಂಗಿನಕಾಯಿ ಎಲ್ಲ ತಗೊತಾ ಇದ್ದೀನಿ. ತೆಂಗಿನಕಾಯಿ ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ. ತೆಂಗಿನಕಾಯಿ ಯಾಕೆ ಮಾತಾಡಿಸ್ತೀಯ ಅಂತೀರಾ? ಸೊ ಹಂಗಲ್ಲ, ತೆಂಗಿನಕಾಯಿ ರೇಟ್ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ನನಗೆ 50 ರೂಪಾಯಿ ಹಂಗೆ ಮಾಡಿಕೊಟ್ರು ಪರವಾಗಿಲ್ಲ. ನಾವು ಮನೆ ದೇವ್ರ ದರ್ಶನ ಮಾಡ್ಕೊಂಬಂದೆ 2 ಇಯರ್ಸ್ ಆಗೋಯ್ತು. ನಮ್ಮನೇಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ಗೆ ನಾವಲ್ಲಿ ಹೋಗೋಕ್ಕಾಗಿರ್ಲಿಲ್ಲ. ಸೊ ಅದಕ್ಕೆ ಈಗ ವಿಸಿಟ್ ಮಾಡಿ ಒಂದು ಪೂಜೆ ಸಲ್ಲಿಸಿ ಬರೋಣ ಅಂತ ಹೋದ್ವಿ. ಇನ್ನು ನಾನು ಮನೇಲೇ ಪಲಾವೆಲ್ಲ ಮಾಡಿಕೊಂಡು ಅಲ್ಲೇ ಪ್ರಕೃತಿ ಮಧ್ಯೆ ಕುತ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತೇಳಿ. ಅಲ್ಲಿ ಒಂದು ಆಂಜನೇಯನ ಗುಡಿ ಇದೆ. ಅಲ್ಲಿ ಯಾರಾದರೂ ಭಕ್ತಾದಿಗಳು ಬಂದರೆ ಕುತ್ಕೊಂಡು ಊಟ ಮಾಡ್ಕೊಂಡು ವಿಶ್ರಾಂತಿ ತೊಗೊಂಡೋಗ್ಲಿ ಅಂತ ನೀಟಾಗಿ ಅಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲೇ ತೊಗೊಂಡೋಗಿದೆ ಎಲ್ಲ. ನನಗೆ ಫಸ್ಟು ದೇವಸ್ಥಾನ ನೋಡಿದ ತಕ್ಷಣ ಶಾಕ್ ಆಗೋಯ್ತು. ಯಾಕಂದರೆ ನಾವು ಹೋದಾಗ ಗರ್ಭಗುಡಿಲಿ ದೇವರಿರಲಿಲ್ಲ. I mean ದೇವಸ್ಥಾನ ಕಟ್ತಿದ್ದಾರೆ ಹೊಸ್ದಾಗಿ. ಹಳೆ ದೇವಸ್ಥಾನನೂ ತುಂಬ ಚೆನ್ನಾಗಿತ್ತು, ಬಟ್ ಯಾಕೆ ಕಟ್ತಿದ್ದಾರೆ ಗೊತ್ತಿಲ್ಲ. ನನಗೆ ಇದು ನೋಡಿದ ತಕ್ಷಣ ಸಖತ್ ಇದಾಗೋಯ್ತು, ಇದ್ಯಾಕೆ ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತ. ದೇವ್ರನ್ನ ಆ ಕಡೆ ಸೈಡಲ್ಲಿ ಇಟ್ಟಿದ್ದಾರೆ, ಇಲ್ಲಿ ದೇವಸ್ಥಾನ ಕಟ್ತಿದಾರಲ್ಲ, ಸೊ ಹಾಗಾಗಿ. ಇದೇ ನಮ್ಮ ಮನೆ ದೇವರು ಶ್ರೀಪತಿ ಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ. ಅಲ್ಲಿ ಗರ್ಭಗುಡಿಲಿ ಇನ್ನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇದು ಅಲ್ಲೆಲ್ಲ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆಯಲ್ಲ, ಸೊ ಹಾಗಾಗಿ ಇಲ್ಲಿಟ್ಟು ಪೂಜೆ ಮಾಡ್ತಿದ್ದಾರೆ.
ಒಂದೇ ಕುಟುಂಬಸ್ಥರು ಅಣ್ಣ ತಮ್ಮದಿರೆಲ್ಲ ಸೇರಿ ಇಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ಮೊದಲು ನಮಗೆ ನಮ್ಮ ಮಾವಂಗೆ ಪರಿಚಯ ಇರೋ ಪುರೋಹಿತರು ಇರ್ತಿದ್ರು, ಅವ್ರ ಮಗ ಇರ್ಬೇಕು ಇವರು, ಎಲ್ಲ ರಿಲೇಷನ್ಸೇ, ಅಣ್ಣ ತಮ್ಮದಿರಲ್ವಾ. ಸೊ ಹಾಗಾಗಿ ಸ್ಕೂಲ್ ರಜೆ ಇತ್ತಲ್ಲ, ಅದಕ್ಕೆ ಅವರೇ ಪೂಜೆ ಮಾಡಿಕೊಡ್ತಾಯಿದ್ರು. ಈ ಹಳೆ ದೇವಸ್ಥಾನ ಇತ್ತಲ್ಲ, ಅದನ್ನು ನಮ್ಮ ತಾತ ಅವರೆಲ್ಲ ಸೇರಿ ಕಟ್ಟಿದ್ರಂತೆ. ಸೊ ಹಂಗಾಗಿ ನನಗೊಂದು ಹೆಮ್ಮೆ ಇತ್ತು ಹಳೆ ದೇವಸ್ಥಾನ ಇದ್ದಾಗ. ಈಗ ಇನ್ನೂ ಇಂಪ್ರೂವ್ ಮಾಡಿ ಚೆನ್ನಾಗಿ ಕಟ್ತಿದ್ದಾರೆ. ಏನಂದರೆ ಅದು ಕಲ್ಲಿನ ಕಂಬ ಎಲ್ಲ ನಿಲ್ಲಿಸಿ ಕಟ್ಟೋದ್ರಿಂದ ತುಂಬ ಅಮೌಂಟ್ ಬೇಕಾಗುತ್ತೆ. ಸೊ ನನ್ನ ಅಭಿಪ್ರಾಯ ಏನಂದರೆ, ಇರೋ ಅಮೌಂಟಲ್ಲಿ ಎಷ್ಟಾಗುತ್ತೋ ಅಷ್ಟು ಕಟ್ಟಬೇಕು. ನಾನು ಇದೊಂದೇ ದೇವಸ್ಥಾನಕ್ಕೆ ಹೇಳ್ತಿಲ್ಲ, ನಮ್ಮನೆ ಹತ್ರನೂ ಬೀರಲಿಂಗೇಶ್ವರ ದೇವಸ್ಥಾನ ಕಟ್ತಿದ್ದಾರೆ.
ಹ್ಞೂ
ಅಮೌಂಟ್ ಶಾರ್ಟೇಜ್ ಆದಾಗ ಹಂಗೆ ಸ್ಟಾಪ್ ಆಗೋಗುತ್ತೆ ದೇವಸ್ಥಾನ 2-3 ವರ್ಷ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಎಷ್ಟಿರುತ್ತೋ ಅಷ್ಟರಲ್ಲಿ ಅದರ ಎಷ್ಟು ವಿಜೃಂಭಣೆಯಿಂದ ಆಗುತ್ತೋ ಅಷ್ಟು ಕಟ್ಬೋದು. ತುಂಬ ಇನ್ವೆಸ್ಟ್ ಮಾಡಿ ಕಟ್ಟಬೇಕು ಅಂತ ಯಾವ ದೇವರು ಕೇಳಲ್ಲ. ಮೊದಲು ಗಣೇಶ ಇತ್ತು ಹಳೆ ದೇವಸ್ಥಾನದಲ್ಲಿ, ಲಕ್ಷ್ಮೀ ದೇವಿ ಇತ್ತು, ಒಳಗಡೆ ಗರುಡ, ಆದಿಶೇಷ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಇಟ್ಟು ಪ್ರತಿಷ್ಠಾಪನೆ ಮಾಡಿದರು.
ಹ್ಞೂ
ಸೊ ಈಗ 3 ಗರ್ಭಗುಡಿ ಕಟ್ಟಿದ್ದಾರೆ.
ಹ್ಞೂ
ಗಣೇಶ ಮತ್ತು ಲಕ್ಷ್ಮೀ ದೇವಿನ ಆಚೆ ಇಡ್ಬೋದು ಅಂದ್ಕೊಂಡಿದ್ದೀನಿ. ಅದು ಸ್ಟಾರ್ಟಿಂಗ್ ಕಟ್ಟೋವಾಗ ನೋಡಿದ್ರೆ ಚಿಕ್ಕದಾಗೆ ಕಾಣಿಸುತ್ತೆ, ಬಟ್ ಕಟ್ಟಾದ್ಮೇಲೆ ದೊಡ್ಡದಾಗಿ ಕಾಣಿಸುತ್ತೆ.
ಇಲ್ಲಿ ನಮ್ಮಪ್ಪ ಸ್ವಾಮಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದರ್ಶನ ಮಾಡ್ತಾರೆ.
ಅಂದರೆ ತುಂಬ ದೊಡ್ಡದಾಗಿ ಕಾಣಿಸೋದು ಆವಾಗ, ಜಾಗ ಎಲ್ಲ ಇತ್ತು. ಈಗ ಬ್ಯಾಕ್ ಸೈಡ್ ರೋಡೆಲ್ಲ ಬಂದ್ಬಿಟ್ಟಿದೆ. ಸೇಮ್ ಹುಲಿದುರ್ಗ ನೋಡ್ತೀವಲ್ಲ ದೇವಸ್ಥಾನ, ಸೇಮ್ ಆ ರೀತಿ ಫೀಲ್ ಆಗುತ್ತೆ ಬ್ಯಾಕ್ ಸೈಡು. ಈ ದೇವಸ್ಥಾನಕ್ಕೆ ಎಷ್ಟು ಅಮೌಂಟ್ ಹಾಕಿದ್ರು ಅಂದರೆ ಅಮೌಂಟ್ ಶಾರ್ಟೇಜ್ ಆಗ್ತಿದೆ. ಸೊ ಹಂಗಾಗಿ ಕೆಲಸಗಳೆಲ್ಲ ನಿಧಾನವಾಗಿ ನಡೀತಿದೆ. ದಯವಿಟ್ಟು ಯಾರಾದರೂ ಸಹಾಯ ಮಾಡೋ ಇಚ್ಛೆ ಇದ್ದರೆ ದೇವಸ್ಥಾನದ ಟ್ರಸ್ಟ್ ನಂಬರ್ ಇದ್ದರೆ ಕಾಲ್ ಮಾಡಿ ಗೂಗಲ್ ಪೇ ಮಾಡ್ಬೋದಂತೆ, ಅಥವಾ ಅವರು ಸ್ಕ್ಯಾನರ್ ಕೊಡ್ತಾರೆ, ಅದಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸ್ಕ್ಯಾನ್ ಮಾಡಿ ಅಂತ ಹೇಳಿದ್ರು. ಸೊ ಕೊಡೋ ಇಚ್ಛೆ ಇರೋರು, ನರಸಿಂಹಸ್ವಾಮಿಗೆ ತುಂಬ ಜನ ಭಕ್ತರಿದ್ದಾರೆ, ನಾವು ನೋಡಿದ್ದೀವಿ, ಎಲ್ಲ ರಿಚ್ಚಾಗೇ ಇದ್ದಾರೆ. ಆ ದೇವರ ಅನುಗ್ರಹ ಅವ್ರ ಮೇಲೂ ಇರೋದ್ರಿಂದ ಸೊ ಯಾರಾದರೂ ದಾನಿಗಳು ಕೊಟ್ಟೇ ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ಮಾಡೋಣ, ನಿಮ್ಮ ಕೈಲಾದಷ್ಟು ನೀವು ಮಾಡಿ. ಬೇಗ ದೇವಸ್ಥಾನ ರೆಡಿ ಆದರೆ ನಮಗೂ ಖುಷಿ ಆಗುತ್ತೆ, ಅವ್ರಿಗೂ ಖುಷಿ ಆಗುತ್ತೆ, ಒಂದು ನೆಮ್ಮದಿ.
ಹೆಸರೇನು? ಚಿಕ್ಕ ಪೂಜಾರ್ನಾ?
ಹ್ಞೂ, ಚಿಕ್ಕ ಪೂಜಾರಿ
ಸ್ಕೂಲ್ ರಜಾ
ರಜಾ
ಇಲ್ಲಿ ಹುಡುಗ.
ಇರೋದ್ರಿಂದ ಇವ್ರ ಅರ್ಚಕರ ಮಗ ಇವರೇ ಪೂಜೆ ಮಾಡಿಕೊಡ್ತಿದ್ದಾರೆ.
ಅಂತ ಇಲ್ಲಿ ಸ್ಕೂಲ್ಗೆ ಹೋಗ್ತೀರ?
ತುಂಬ ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ.
ಎಲ್ಲ ನಿಮ್ಮನೆ ತಂದವರೆಲ್ಲ ಇದು ಮಾಡೋದು.
ಎಷ್ಟು ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಮಕ್ಕಳನ್ನೇ ಈ ರೀತಿ ನೋಡೋದು ಈಗಿನ ಕಾಲದಲ್ಲಿ ತುಂಬ ಕಡಿಮೆ.
ಹ್ಞೂ.
ಫೋನ್ ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಮರ ಚೆನ್ನಾಗಿ.
ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಶ್ರೀಪತಿಯಿಂದ ಆಂಜನೇಯ ಸ್ವಾಮಿ ಗುಡಿ ಇದೆಯಲ್ಲ ಅಲ್ಲಿಗೆ ಹೊರಟ್ವಿ.
ಹಳ್ಳಿ ಸೈಡು ಆಲ್ದ ಮರ, ಜಗ್ಲಿ, ಅದ್ರ ಮೇಲೆ ಯಾರೋ ವಯಸ್ಸಾಗಿರೋರು ಕೂತಿರ್ತಾರಲ್ಲ, ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಜೈ ಬಜರಂಗಿ ಆಂಜನೇಯ.
ಪಾಪ
ದೇವಸ್ಥಾನ ಶ್ರೀಪತಿ ಹಳ್ಳಿ.
ಅಣ್ಣ ಅಲ್ಲೇ ಬರ್ರಿ, ಇಲ್ಲಿ ಓಡಾಡೋ ಬದಲು ಅಲ್ಲಿ ಓಡಾಡೋಣ.
ನಮ್ಮ ಹಸ್ಬೆಂಡ್ಗೆ ದೇವಸ್ಥಾನ ನೋಡಿ ತುಂಬ ಬೇಜಾರಾಗೋಯ್ತಂತೆ. ಅವರೊಂದು ಕಲ್ಪನೆಯಲ್ಲಿ ಬಂದಿರ್ತಾರಲ್ಲ, ಸೊ ಹಂಗಾಗಿ ಬೇಗ ಕಟ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಆಂಜನೇಯ ಸ್ವಾಮಿ ಬಂಡೇಲಿ ತಾನೇ ಉದ್ಭವ ಆಗಿರೋದು.
ಬಾಳೆಹಣ್ಣು ಕೊಟ್ಬಿಡ್ತಾನ.
ಅಲ್ಲಿಂದ ಬರ್ತದೆ.
ಶ್ರೀಪತಿ ಹಳ್ಳಿಯಿಂದ ಬರ್ತಾ ಮುಂದೆ ಸಿಗುತ್ತೆ. 1 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ. ಪ್ರಕೃತಿ ಮಧ್ಯೆ ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ಹಾಂ, ಬಂಡೆಲ್ಲೇ.
ಅದೇ ಉದ್ಭವ ಆಗ್ತಿರೋದು. ಆ ಕಡೆ ಫುಲ್ ಇನ್ನ ಬಂಡೆ ಇದೆ.
ಹ್ಞೂ
ನಮಗಂತೂ ಈ ಆಂಜನೇಯ ಅಂದರೆ ತುಂಬ ಇಷ್ಟ. ನಾವು ಹೋದಾಗೆಲ್ಲ ಇಲ್ಲೇ ಕುತ್ಕೊಂಡು ಊಟ ಮಾಡಿಕೊಂಡು ಬರ್ತೀವಿ. ಅಲ್ಲಿ ಜನ ಬರ್ತಾರೆ ಅಂತಲೇ ಕುಡಿಯೋಕೆ ನೀರು ವ್ಯವಸ್ಥೆ, ಜಗ್ಲಿಗಳು ಎಲ್ಲ ಹಾಕ್ಸಿ ಬಿಟ್ಟಿದ್ದಾರೆ.
ಸರಿ.
ಒಂದು ಅಜ್ಜಿ ಯಾವಾಗೂ ಅಲ್ಲಿ ಹಣ್ಣುಗಳು ಸೊಪ್ಪು ಮಾರ್ಕೊಂಡು ಕುತ್ಕೊಳ್ಳುತ್ತೆ.
ಓಕೆ. ಹಾಂ.
ಸ್ಪೂನ್ ತರದ್ ಮರ್ತೋದೆ.
ಹ್ಞೂ.
ಆಂಜನೇಯ.
ಊಟ ತತ್ತಿದ್ದೀವಿ ನಿಂಗೆ.
ಸೊ ನಾವು ಅಲ್ಲಿಂದ ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಯಾರ್ಯಾರಿಗೆ ಈ ಬ್ಲಾಗ್ ಇಷ್ಟ ಆಯಿತು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಚೆನ್ನಾಗಿದೆ ಅಲ್ಲ ಇಲ್ಲಿ ಊಟ ಅಂತ.